ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ಕಳಪೆ ಕಾಮಗಾರಿ ಆರೋಪ ಕೇಳಿ ಬರ್ತಾ ಇದೆ. ಶಾಲಾ ಕಟ್ಟಡದ ಅಡಿಪಾಯದಿಂದಲೇ ಕಳಪೆ ಕಾಮಗಾರಿ ಮಾಡಲಾಗ್ತಿದೆ. ಗುಣಮಟ್ಟದ ಸಾಮಗ್ರಿಗಳ ಬಳಕೆ ಮಾಡಿಲ್ಲ ಅಂತ ಗ್ರಾಮಸ್ಥರು ಆರೋಪವನ್ನು ಮಾಡ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಇದೀಗ ಟೆಂಡರ್ನಲ್ಲಿ ಗುತ್ತಿಗೆದಾರ ವೆಂಕಟೇಶ್ ಹೆಸರಿಗೆ ಕಾಮಗಾರಿ ಮಂಜೂರಾಗಿತ್ತು. ಇನ್ನು ಗೊರವಿ ಮಾಕಲಹಳ್ಳಿ ಶ್ರೀನಿವಾಸನವರು ಸಬ್ ಕಾಂಟ್ರಾಕ್ಟ್ ಪಡೆದು ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಇದೀಗ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲಾ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡಲು ಮುಂದಾಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಗುತ್ತಿಗೆದಾರನ ವಿರುದ್ಧ ಕ್ರಮ ಜರುಗಿಸಿ ಸೂಕ್ತ ರೀತಿಯಲ್ಲಿ ಕಾಮಗಾರಿ ಮಾಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಕಟ್ಟಿಗೆಯಲ್ಲಿ ಹೊಡಿತಿದ್ರೆ ಸಿಮೆಂಟ್ ಕಿತ್ಕೊಂಡ್ ಬರ್ತಾ ಇದೆ. ಇಂಜಿನಿಯರ್ ಕೃಷ್ಣಪ್ಪ ಇತ್ತ ಗಮನ ಹರಿಸಬೇಕು, ಕಳಪೆ ಕಾಮಗಾರಿ ವಿರುದ್ಧ ಕ್ರಮ ವಹಿಸಬೇಕು ಅಂತ ಇದೀಗ ಅಲ್ಲಿನ ಗ್ರಾಮಸ್ಥರು ಒತ್ತಾಯ ಮಾಡ್ತಿದ್ದಾರೆ.
ನಮಸ್ಕಾರ, ನಮ್ಮ ಹೆಸರು ಮುನ್ಸ್ವಾಮಿ ಅಂತ, ಕಿರುವಾರ ಗ್ರಾಮ, ಜೇತುಮಸಂದ್ರ ಪಂಚಾಯತಿ. ಇದು ಜೆಡ್ ಪಿ ಕೋಟದಲ್ಲಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆದರೆ ಇಲ್ಲಿ ನಾಲ್ಕು ಇಂಟು ನಾಲ್ಕು ಗುಂಡಿ ತೋಡೋ ಬದಲು ಮೂರು ಇಂಟು ಮೂರು ಗುಂಡಿ ತೋಡಿದ್ದಾರೆ. ಸಿಕ್ಸ್ಟೀನ್ ಎಮ್ ಎಮ್ ಕಂಬಿ ಹಾಕೋ ಬದಲು ಇದೇ ಏಯ್ಟ್ ಎಮ್ ಎಮ್ ಕಂಬಿ ಹಾಕಿದ್ದಾರೆ, ಟೆನ್ ಎಮ್ ಎಮ್ ಕಮ್ಮಿ ಹಾಕಿದ್ದಾರೆ. ಆಯಿತಾ, eight M M ten M M use ಮಾಡಿದ್ದಾರೆ. ಮತ್ತು ಕಾ ಪಾಯ ಪಾಯ ಕಟ್ಟಡವು ತುಂಬ ಕಳಪೆ ಆಗಿದೆ. ಎಮ್ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಬಳಸಿದ್ದಾರೆ, ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಟ್ಟಿದ್ದಾರೆ. ಮತ್ತು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ ಎರಡಡಿಗೆ ಮತ್ತೆ ಪಿಲ್ಲರ್ ಹಾಕಿದ್ದಾರೆ ಮೇಲ್ಗಡೆ ಎಲ್ಲ ಎರಡಲ್ಲಿ ಪಿಲ್ಲರ್ಗೆ. ಪಾಯ ಬಂದ್ಬಿಟ್ಟು ಎರಡು ಏನು ಒಂದೂವರೆ ಅಡಿ ಎರಡು ಅಡಿ ಅಷ್ಟೇ ಪಾಯ ಹಾಕಿದ್ದಾರೆ ಇದಕ್ಕೆ. ಆಯಿತಾ
ಸರ್, ತಮ್ಮ ಆಗ್ರಹ ಏನು ಸರ್?
ಸರ್? ಕಳಪೆ ಕಾಮಗಾರಿ ನೀಟಾಗಿ ಮಾಡಬೇಕು, ಗುಣಮಟ್ಟ ಇರಬೇಕು, ಮಕ್ಕಳಿಗೆ ತೊಂದರೆ ಆಗದಿರ ಇರಬೇಕು.
ಗುತ್ತಿಗೆದಾರ ಯಾರು ಸರ್?
ಸರ್, ಶ್ರೀನಿವಾ ಗೋ ಇದು ವೆಂಕಟೇಶ್ ಅಂತ, ಜೆ ವಿ ಕಾಲೋನಿ ವೆಂಕಟೇಶ್ ಅಂತ
ಅವ್ರನ್ನೇನು
ಅವ್ರ ಗಮನಕ್ಕೆ ತಂದಿರಾ?
ಗುತ್ತಿಗೆದಾರ. ಸಬ್ ಬಂದ್ಬಿಟ್ಟು ಗೌರ್ಮಾಕ್ಳು ಶ್ರೀನಿವಾಸ್ ಅಂತ.
ಅವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ತಾವು?
ದ ಅವ್ರ ಗಮನಕ್ಕೆ ತಂದಿದ್ದೀವಿ, ಇಂಜಿನಿಯರ್ ಗಮನಕ್ಕೆ ತಂದಿದ್ದೀವಿ.
ಏನು ಹೇಳಿದ್ರು?
ಇಂಜಿನಿಯರ್ ಯಾರು ಸರ್?
ಇಂಜಿನಿಯರ್ ಬಂದ್ಬಿಟ್ಟು ಕೃಷ್ಣಪ್ಪ ಅಂತ.
ಏನು ಹೇಳ್ತಾರೆ?
ಕೃಷ್ಣಪ್ಪ ಬಂದರು, ಮತ್ತೆ ಅದು ತೆಗೆದುಬಿಟ್ಟು ಹಾಕಿ ಅಂತ ಹೇಳಿದ್ರು. ಮತ್ತೆ ಇದು ಹೊಡಿಬೇಡ ಅಂತ ಹೇಳಿದ್ರು, ಆದರೂ ಹಾಕಿದ್ದಾರೆ. ಮತ್ತೆ ಅವ್ರು ಗುತ್ತಿಗೆದಾರಕ್ಕೆ ಏನು ಹೇಳಿದ್ರೆ, ಕೃಷ್ಣಪ್ಪ ಸರ್ ಮಾಡಿ ಅಂದ್ರೆ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತ. ನಮಗೆ ಅವ್ರು ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ, ಗುಣಮಟ್ಟ ಇಲ್ಲ ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ. ಅರ್ಜಿ ಕೊಡೋಕೆ ಹೇಳಿದ್ರು, ಅರ್ಜಿ ಕೊಟ್ಟಿದ್ದಕ್ಕೆ ನಮ್ಮ ಮೇಲೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ ನರಸಿಂಹಪ್ಪ ಅಂತ.
ಯಾರು ಹಾಕ್ತಾ ಇರೋದು?
ಅವ್ರು ಯಾರು ಸರ್?
ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ಅವ್ರಿಗೂ ಈ ಕಾಮಗಾರಿಗೂ ಸಂಬಂಧ ಇಲ್ಲ.
ಯಾವ ಊರು ನರಸಿಂಹಪ್ಪ?
ಇದೇ ಊರೇ ತಿರುವಾರ ನರಸಿಂಹಪ್ಪ, ಕಾರ್ಪೆಂಟರ್ ಕೆಲಸ.
ಏನು ಕೆಲಸ ಮಾಡೋದು ಅವರು?